ಪ್ರತಿ ಕ್ಷಣವೂ ಬೆಟ್ಟಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಕಸ್ಮಾತ್ ನೀವು ಆನಗಟ್ಟಿಲೇ ಇದ್ರೂ ಕೂಡ ಪ್ರತಿದಿನಾನೂ ಪ್ರತಿ ಕ್ಷಣನೂ ಬಂದು ಬಸವಪ್ಪನ ಮುಂದೆ ನಿಲ್ಲಿಕ್ಕೆ ಆಗೋದಿಲ್ಲ. ಕಾಯಕವೇ ಕೈಲಾಸ ಅಂದ್ರು ಬಸವಣ್ಣನವರು. ಕಾಯಕ ಮಾಡ್ತಾ ಭಗವಂತನ ನೆನೆಯಪ್ಪ ಅಂತ. ಸೊಲ್ಲು ಸೊಲ್ಲಿಗೂ ನೆನೆಯೋ ಬಸವೇಶ್ವರ. ಅಲ್ಲಿದ್ದಾನೆ ಬಸವಪ್ಪ ಊರು ಮುಂದೆ, ಅಲ್ಲಿ ತಾಯಿ ಮಾರಮ್ಮ ಇದ್ದಾಳೆ ಗ್ರಾಮ ದೇವತೆ ಕಾವಲು ಕಾಯಲಿಕ್ಕೆ. ನೆನಿಬೇಕು ಅವರನ್ನ. ಸುಖ ದುಃಖ ಏನಾದ್ರೂ ಆಗ್ಲಿ ನೆನಿಬೇಕು. ನಾವು ಸ್ವಲ್ಪ ಮರೀತೀವಿ, ಕಷ್ಟ ಇದ್ದಾಗ ಸ್ವಲ್ಪ ಬರ್ತೀವಿ ದೇವಸ್ಥಾನಕ್ಕೆ. ಸುಖ ಬಂದ್ರೆ ದೇವ್ರು ಮರ್ತು ಬಿಡ್ತೀವಿ. ಹಣ ಸಂಪಾದನೆ ಮಾಡುವಾಗ ಬಸವಪ್ಪ ಮಾರಮ್ಮ ಜ್ಞಾಪಕ ಬರುವುದಿಲ್ಲ, ಅಧಿಕಾರ ಸಿಕ್ಕಾಗ ಮಾರಮ್ಮ ಜ್ಞಾಪಕ ಬರುವುದಿಲ್ಲ. ನಿಜವಾಗ್ಲೂ ಬಸವಪ್ಪ ಮಾರಮ್ಮ ಯಾವಾಗ ಜ್ಞಾಪಕ ಬರ್ತಾರೆ ಅಂದ್ರೆ KR ಆಸ್ಪತ್ರೆಗೆ ಅಡ್ಮಿಂಟ್ ಆದಾಗ ಮೂಗಿಯ ಬಾಯಿಗೆಲ್ಲ ಪೈಪ್ ಹಾಕ್ತಾ ಜ್ಞಾಪಕ ಬರ್ತಾರೆ. ಪೈಪ್ ಒಳಕ್ ಹೋಗೋಲ್ತು, ಡಾಕ್ಟ್ರು ಬಿಡೋಲ್ರಲ್ಲ, ಅವ್ರು ತಳ್ಳುವಾಗ ಉರಿ ಕಿತ್ಕತ್ತದೆ, ಉರಿ ತಡೀಕಾಗೋಲ್ತು. ಆಗ ಬಸವಪ್ಪ ಎಲ್ಲಿದ್ಯಪ್ಪ ಅಂದ್ರೆ ಅವನು ಅಂತಾನೆ, ಕಳ್ಳನ ಮಗನೇ ದಿನ ಇಲ್ಲೇ ಹೋಯ್ತಿದ್ದಲ್ಲ, ಒಂದಿನಾರು ನಿಂತ್ಕೊಂಡ್ ಕೈ ಮುಗ್ದಪ್ಪ, ಇವತ್ತಾಕಪ್ಪ KR ಆಸ್ಪತ್ರೆ ಬೆಡ್ ಮೆಮ್ಮನಿಕಂ ಬಸವಪ್ಪ ಎಲ್ಲಿದ್ದಿ ಅಂತೀಯಪ್ಪ? ನಾನು ಇಲ್ಲೇ ಅವನಿಕಂದ ಆನ್ಗಟ್ಟಿ ಒಳಗೆ ಗಟ್ಟಿಯಾಗಿ ಕೂತಿವನೇ, ಪಕ್ಕದಲ್ಲಿ ನರ್ಸಮ್ಮಾಳು ಅದೇನು ನೋಡ್ಕಬಪ್ಪ ಅಂತ. ಅದಕ್ಕೆ ಸಂಕಟ ಬಂದಾಗಲ್ಲ ದೇವರು, ಸಂತೋಷ ಆದಾಗ, ನೆಮ್ಮದಿ ಸಿಕ್ಕಾಗ, ನಾನೊಂದು ಒಳ್ಳೆ ಮನೆ ಕಟ್ಟಾಗ, ನನ್ನ ಮಕ್ಕಳು ಒಳ್ಳೆ ಉದ್ಯೋಗ ಸೇರಿದಾಗ, ಆ ವಿದ್ಯಾವಂತರಾದಾಗ, ನಾನು ನಂಬಿದಕ್ಕಿನ್ನ, ನಾನು ನಿರೀಕ್ಷೆ ಮಾಡೋದಕ್ಕಿನ್ನ ಬೇಸಾಯದಲ್ಲಿ ಒಳ್ಳೆ ಲಾಭ ಬಂದಾಗ, ಅಪ್ಪ ನೀನಲ್ವಾ ಇದಕ್ಕೆ ಕಾರಣ ಅಂದ್ರೆ ಮಾತ್ರ ನಮ್ಮ ಭಕ್ತಿಗೆ ಬೆಲೆ. ಆದ್ರಿಂದ ಆ ದಯಾಗಣನಾದಂತಹ ಶಿವ, ಶಂಕರ, ಪರಮಾತ್ಮ, ಸರ್ವೇಶ್ವರ, ಜಗದೊಡೆಯ ಸಮಸ್ತರ ಮನದಲ್ಲಿ ನಿಲ್ಲ. ಯಾಕೆ ಅಂದ್ರೆ ಇವತ್ತು ಆ ಸರ್ವೇಶ್ವರ ದೇವಸ್ಥಾನ ಕಟ್ತಿರ್ ಮುಂದೆ ಒಂದು ದಿವಸ ಅಲ್ಲೇ ಬಸವಣ್ಣ ಸ್ಟ್ಯಾಚ್ಯೂ ಆಗ್ತದೆ ಮುಂದೆ. ಆದ್ರೆ ಬಸವಣ್ಣವರು ಒಂದು ಮಾತು ಹೇಳಿದ್ರು, ದೇವಾಲಯ ಮತ್ತು ಮನುಷ್ಯನ ಮನದಾಲಯದ ವ್ಯತ್ಯಾಸ ಏನು ಅಂತ. ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು.
ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವನ ಕಲಸವಯ್ಯ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವನ ಕಲಸವಯ್ಯ. ತಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ತಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವ ಕೆಳಯ್ಯ, ಕೂಡಲ ಸಂಗಮ ದೇವ ಕೆಳಯ್ಯ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ಮಾಡುವರು. ನಮಗೆ ಆದರ್ಶರಾಗಬೇಕು. ಬಸವಾದಿ ಪ್ರಮಥರು, ಕನಕದಾಸರು, ಪುರಂದರದಾಸರು, ಇವರೆಲ್ಲರೂ ನಮಗೆ ಆದರ್ಶ. ಯಾಕೆ ಅಂದ್ರೆ ಮಾನವ ಜಾತಿಯ ಹಿರಿಮೆಯನ್ನು ಸಾರದವರು. ಆದ್ರಿಂದ ಆ ದಾರ್ಶನಿಕರ ಅವರಿಟ್ಟ ಹೆಜ್ಜೆಯಲ್ಲಿ ನಡೆಯೋದೇ ಪುಣ್ಯ, ಮತ್ತೇನೂ ಅಲ್ಲ. ಬಸವಣ್ಣವ್ರ ಫೋಟೋ ಮನೇಲಿ ಇಟ್ಕೊಂಡ್ರೆ ಆಗ್ಲಿಲ್ಲ, ಬಸವಣ್ಣವ್ರ ತತ್ವ ತಿಳಿಬೇಕು. ಕುವೆಂಪು ನಮ್ಮೋರು, ನಮ್ಮ ಜಾತಿಯವರು ಅಂದ್ರೆ ಆಗೋದಿಲ್ಲ, ಕುವೆಂಪು ಆದರ್ಶ ಗೊತ್ತಿರ್ಬೇಕು ನಮಗೆ. ಕನಕದಾಸರು ನಮ್ಮೋರು ನಿಮ್ಮೋರಲ್ಲ ಅಂದ್ರೆ ಆಗೋದಿಲ್ಲ, ಕನಕದಾಸರು ಪದದ ಅರ್ಥ ಗೊತ್ತಿರ್ಬೇಕು ನಮಗೆ. ಅದಕ್ಕೆ ನಾವು ಕೇರಿ ಕೇರಿಲಿ ಕಟ್ಟಾಕ್ಬಿಟ್ಟಿವಿ. ಮೂರ್ಖ ಜನ. ಬಸವಣ್ಣ ನಮ್ಮೋರು, ಬುದ್ಧ ನಮ್ಮೋರು, ಬಾಬಾ ಸಾಹೇಬರು ನಮಗ್ ಮಾತ್ರ ಸೀಮಿತರು, ಕನಕದಾಸರು ನಮ್ಮೋರು, ಕುವೆಂಪು ನಮ್ಮೋರು. ಇದೇ ಅಲ್ಪಮತಿ, ಅಲ್ಪ ಜನ. ಅವರು ನಮ್ಮೋರಲ್ಲ. ಮಾನವೀಯತೆ ಉಳ್ಳವರ ಪ್ರತಿಯೊಬ್ಬರ ಜೊತೆಗೂ ಅವರಿದ್ದಾರೆ. ಅವರನ್ನ ಅರ್ಥ ಮಾಡ್ಕೊಳ್ಳೋಣ, ಆದರ್ಶವಾಗಿಟ್ಕೊಳ್ಳೋಣ. ಯಾಕೆ ಅಂದ್ರೆ ಮನುಷ್ಯ ಹೊಟ್ಟೆ ತುಂಬ ಅನ್ನ ತಿಂದಾಗ, ಕೈ ತುಂಬ ದುಡ್ಡಿದ್ದಾಗ ಜಾತಿ. ಆದ್ರೆ ಕರೋನಾ ಬಂದ್ಬಿಟ್ಟು ಹೆಗಡದೇವನಕೋಟೆ ಆಸ್ಪತ್ರೆಯಲ್ಲಿ ಬೆಡ್ ಇಲ್ದೆಯ, ಒಂದೇ ಆಕ್ಸಿಜನ್ ಸಿಲಿಂಡರ್ ಒಳಕ್ಕೆ 4 ಪೈಪ್ ಹಾಕ್ಬಿಟ್ಟು 4 ದಿಕ್ ಬಿಟ್ಟಿದ್ರಲ್ಲ, ಉಸಿರ ಹತ್ತಿಂದ ತಿಂದೆಲ್ಲ ಎಳಕತ್ತಿದ್ದಲ್ಲ ಬುಸ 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 ಅಂತ. ಆಗ ಎಲ್ಲಿತ್ತು ಅಂತ ನಮ್ಮ ಜಾತಿ ಹುಡುಕ್ಬೇಕು. ನಮ್ಮ ಮನೆ ಒಳಗೆ ನಮ್ಮ ಸಂಪ್ರದಾಯ ನಾವೇನಾರ ಮಾಡ್ಕೊಳ್ಳುವ. ಆದ್ರೆ ಒಂದು ಗ್ರಾಮದ ಕಾರ್ಯ ಮಾಡುವಾಗ ಅಥವಾ ಒಂದು ಸಾಮೂಹಿಕವಾದಂಥ ಕಡೆ ಕುಂತ ಅನ್ನ ತಿನ್ನುವಾಗ ನಾವು ಅವೆಲ್ಲ ಯೋಚಿಸೋದು ಬಿಟ್ರೆ ಖಂಡಿತ ಆ ಭಗವಂತ ಅಲ್ಲಿ ಮಲಗಿಲ್ಲ, ಒಳಗೆ ನಿಂತಿದ್ದಾನಲ್ಲಿ. ಇಲ್ಲಿ ಒಳಗೆ ಕಲ್ಲ ಕುಂತಿಲ್ಲ, ಬಂದ್ ಮುಂದೆ ನಿಂತಿದ್ದಾನೆ, ನಮ್ಮನ್ನು ನೋಡ್ತಾ ಭಗವಂತ. ಆ ಪರಮಾತ್ಮ ಎಲ್ರಿಗೂ ರಕ್ಷಣೆ ಮಾಡಲಿ, ಸರ್ವರಿಗೂ ಒಳಿತಾಗ್ಲಿ. ಯಾವ ಕತೆ ಅಂತ ಹೇಳ್ರಪ್ಪ, ಪ್ರಾರಂಭ ಮಾಡೋಣ. ಶಿವನ ಕಥೆಯೊಂದಿಗೆ ನಮ್ಮ ಕಾರ್ಯಕ್ರಮ ಮುಂದುವರ್ಸೋಣ. ನಾವು ಒಳ್ಳೆ ಟೈಮ್ಗೆ ಶುರು ಮಾಡ್ದೇವೆ ಇವತ್ತು. 10 ಗಂಟೆ ಪುಟ್ಟಕ್ಕನ ಮಕ್ಕಳು ಸಾಮಾನ್ಯ ಸುಬ್ರಹ್ಮಣ್ಯ ಮುಗಿದ ಮೇಲೆ ಶುರು ಮಾಡಿವಿ. ಅವ್ರಿಗೆ ಅನುಕೂಲವೇ ಆಯ್ತು. ಇವತ್ತು 8:30ಗೆ ಶುರು ಮಾಡಿದ್ರೆ ಸರೋಯ್ತಿರ್ಲಿಲ್ಲ. ಅಕ್ದಿರಿ ಟೈಮು ಕರೆಕ್ಟಾಗಿ ನಾನು ಪ್ರಾರಂಭ ಮಾಡೇವನಿ. ಸೀತಾ ಕಲ್ಯಾಣ ಮುಗಿದು ಕರಿಮಣಿ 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 ಅವೆಲ್ಲ ಆದ್ಮೇಲೆ ಬಂದಿರೋದು. ಒಳಿತಾಗ್ಲಿ ಕಣೋ, ಶುಭವಾಗಲಿ, ಸಂತೋಷವಾಗಲಿ. ಮಾದೇವ ಸ್ವಾಮಿಯವರು ಭೂ ಕೈಲಾಸ ನೋಡಿ, ನಾವು ಪುರಾಣ ಪುಣ್ಯಕಥೆ ಕೇಳುವಾಗ ಬರೀ ಕತೆ ಕೇಳೋದು ಮೌಢ್ಯಕ್ಕಲ್ಲ, ಒಂದು ಆದರ್ಶಕ್ಕೆ. ಒಂದು ಕಥೆನಲ್ಲೂ ಒಂದು ಆದರ್ಶ ಇರ್ತದೆ. ಈಗ ನೀವೆಲ್ಲ ಆಯ್ಕೆ ಮಾಡಿದ್ರಿ ಭೂ ಕೈಲಾಸ. ಆ ಕಥೆಯಲ್ಲಿ ಒಂದು ಆದರ್ಶ ಏನಿದೆ ಗೊತ್ತಾ? ತಾಯಿ ಮತ್ತು ಮಕ್ಕಳ ಸಂಬಂಧ ಏನು, ಮತ್ತು ವರ ಪಡಿಬೇಕಾದ್ರೆ ಚಾಲೆಂಜ್ ಎಲ್ಲ ಮಾಡಬಾರ್ದು ದೇವ್ರ ಮೇಲೆ. ದೇವ್ರ ಮೇಲೆ ಚಾಲೆಂಜ್ ಮಾಡಬಾರ್ದು. ಚಾಲೆಂಜ್ ಮಾಡಿದ್ರೆ ಅಪೂರ್ಣ ಆಗ್ತದೆ ಅನ್ನೋದಕ್ಕೆ ಈ ಕತೆ ಸಾಕ್ಷಿ. ಯಾವುದು? ಭೂ ಕೈಲಾಸ. ಭಕ್ತಿಯಿಂದ ಹೊಲ್ಸ್ಕೊಂಡ್ರೆ ಮಾತ್ರ ಭಗವಂತ, ನಾನು ಶಕ್ತ, ಹಣ ಇದೆ, ಶಕ್ತಿ ಇದೆ, ನೀನ್ ಬರಲೇಬೇಕು, ಅವೆಲ್ಲ ನಡೆಯೋದಿಲ್ಲ. ಈಗೆಲ್ಲ ಚಾಲೆಂಜ್ ಮೇಲೆ ತಾನೇ ನಾವು ದೇವ್ರು ಮಾಡ್ತಿರೋದು. ಇತ್ತೀಚೆಗೆಲ್ಲ ಅದೇ ತಾನೇ ಆಗಿರೋದು. ಈಗ ಗಂಡಸರೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಯ್ತಾರೆ ಅಂತ ಹೆಂಗಸರೆಲ್ಲ ಓಂ ಶಕ್ತಿಗೆ ಹೋಗಿ ಶುರುವಾಗವ್ರೆ. ಈಗ ಚಾಲೆಂಜ್ ಇವ್ರದ್ದು. ನೀನು ಹೋದ್ಮೇಲೆ ನಾನು ಹೋಯ್ತೀನಿ ತಗೋ, ನೀನು ಈ ತಿಂಗಳು ಹೋಗಿದ್ ಬರೋಕು ಮುಂದಿನ ತಿಂಗಳು ನಾವು ಹೋಯ್ತೀವಿ ಅಂತ ಚಾಲೆಂಜ್ ಮಾಡಬಾರ್ದು. ದೇವ್ರಂದ್ರೆ ಅದು ಚಾಲೆಂಜ್ ಅಲ್ಲ, ದೇವರು ಅಂದ್ರೆ ಪ್ರೀತಿ. ಅದು ಯಾವ ದೇವರು ಆಗ್ಬೋದು, ಮಾರಮ್ಮ, ಕಾಳಮ್ಮ, ಮಸಣಮ್ಮ, ಮನೆ ಮಂಚಮ್ಮ ಎಲ್ಲ ದೇವತೆನೇ. ಆದ್ರಿಂದ ನಾವು ಬೇಡೋ ರೀತಿ ಮಾತ್ರ ಸರಿಯಾಗಿದ್ದರೆ ಚಂದ. ಆ ಶಿವನ ಚರಿತ್ರೆ, ಮಾತೃ ಸೇವಾ ದುರಂದರ, ರಾವಣೇಶ್ವರನ ಪುಣ್ಯ ಚರಿತ್ರೆ ಇವತ್ತಿನ ಕಾಲಕ್ಕೆ ಬಹಳ ಪ್ರಸ್ತುತವಾದ ಕತೆ ಇದು. ಕ್ವಾಟೆಯಿಂದ ಅವನಿಗೆ 2 ಸೀಟ್ ಮಾತ್ರೆ ತಂದು ಕೊಡೋಕೆ 30 ಮಾತಾಡ್ತಾರೆ ಜನ. ರಾವಣೇಶ್ವರ ಕೈಲಾಸದಿಂದ ಆತ್ಮಲಿಂಗ ತಂದ ಭೂಮಿಗಿಟ್ಟ ಅಂತ ಚರಿತ್ರೆ ಶುರು ಮಾಡ್ಲಪ್ಪ. ಕಣ್ಣು ಹಿಂಗೆ ವಾತ್ ಮರಿ ಬಿಟ್ಟಂಗೆ ಬಿಡ್ತಿರಲ್ಲ ನೀವು 5 ಜನವ.
ಅವರು ಇದ್ರ ಬದಲು KGF 2 ಮಾಡಿದ್ರೆ ಆಗೋದು ಅಂತ ಅವರು. ನಮಗೆ ಬರುವುದಿಲ್ಲ ಕಡೆ ಅದೆಲ್ಲ ಕತೆ. ನಗ್ನಗ್ತಾ ಕೂತ್ಕೋಬೇಕು. ನೀನು ಹೆಬ್ಬುಲಿ ಕಟಿಂಗು ಸರಿಯಾಗಿ ಕೂತ್ಕೊ. ಅದೊಂದು ಕಲ್ತವ್ರೆ ಹೊಸ್ ಕಟಿಂಗ್ ರೀ ಅದು ಗುರು ಅವರೇ, ಹೆಬ್ಬುಲಿ ಕಟಿಂಗು. ಆಯ್ 150 ರೂಪಾಯಿ ಕೊಟ್ಟರೆ JCB ತಿಪ್ಪೆ ಕರ್ದಂಗೆ ಸುತ್ತ ಕೆರೆದು ನತ್ತಿ ಮೇಲೆ 15 ಕೂದಲು ಬಿಟ್ಟು ಕಳಿಸಿದ್ರೆ ಹೆಬ್ಬುಲಿ ಕಟಿಂಗು. ಇನ್ನೊಂದು 10 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಎರಡು ಗೆರೆ ಹೊಡೀರು, ಕೊಟ್ಟಿಲ್ಲ ಅವನು, ಅದಕ್ಕೆ ಗೆರೆ ತಪ್ಸ್ಕೊಂಡದೆ. ಒಳ್ಳೇದಾಗ್ಲಿ. ಕಥಾಭಾಗ ಪ್ರಾರಂಭ ಮಾಡೋಣ. ನೋಡಿ, ಸ್ಮರಣೆಯಲ್ಲಿ ಸ್ವಲ್ಪ ಜೊತೆ ಆಗ್ಬೇಕು ನೀವೆಲ್ಲ. ನಾವು ಹೇಳ್ಕೊಟ್ಟಾಗ ಸ್ವಲ್ಪ ಜೈಕಾರ, ಬಹುಪರ, ಹರಹರ ಮಹಾದೇವ, ಹೊಗೆ ಇವೆಲ್ಲ ಹೇಳ್ಬೇಕು ಕಣವ, ನಾಚ್ಕೋಬಾರ್ದು. ದಯಮಾಡಿ ದೇವರ ಹೆಸರು ಹೇಳಲಿಕ್ಕೆ ಯಾವತ್ತೂ ನಾಚ್ಕೊಂಬಾರ್ದು. ಆ ಭಗವಂತ ಸ್ಮರಣೆಯಲ್ಲಿ ಒಂದಾಗಿ ಜಯಾರ್ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ ಶಂಭೋ. ತ್ರೇತಾಯುಗದೊಳ್ಳು ಸ್ವರ್ಣ ಲಂಕೆಯ ಆಳುತ್ತಲಿರ್ತನು ರಾವಣೇಶ್ವರ. ಹೌದು, ಶಬಾಷ್. ತ್ರೇತಾಯುಗದೊಳು ಸ್ವರ್ಣ ಲಂಕೆಯ ಆಳುತ್ತಲಿರ್ತನು ರಾವಣೇಶ್ವರ. ಸುರನರಲ್ಲೇ ಅತೀತನಾಗಿ, ಸುರನರಲ್ಲೇ ಅತೀತನಾಗಿ ಆಳುತ್ತಲಿರ್ತನು ತಾ. ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಶಿವ. ತ್ರೇತಾಯುಗದಲ್ಲಿ ಈ ಭೂಲೋಕದಲ್ಲಿ ಅತ್ಯಂತ ಪ್ರವರ್ಧಮಾನದಲ್ಲಿ ಮೆರೆಯುತ್ತಿರುವಂತ ನಾಡಾವುದು ಅದೇ ಲಂಕಾಪಟ್ಟಣ. ಆ ಲಂಕಾಪಟ್ಟಣದ ದೊರೆ ಯಾರು? ವಿಶ್ವವಸು ಕೈಕಸಾದೇವಿಯ ಗರ್ಭಾಂಶ ಸಂಭೂತನಾದಂತ ತ್ರಿಭುವನಮಲ್ಲ ರಾವಣೇಶ್ವರ. ಆ ರಾವಣೇಶ್ವರ ನವವ್ಯಾಕರಣ ಪಂಡಿತ, ಸುರನರರಲ್ಲಿ ಅತೀತ, ದಾನವ ದೊರೆ, 30 ಕೋಟಿ ರಕ್ಕಸರಿಗೆ ರಾಜ. ವಿಭೀಷಣ, ಕುಂಭಕರ್ಣ, ಶೂರ್ಪನಖ ಎಂಬ ಸಹೋದರ ಸಹೋದರಿಯರು, ಹಾಗೆ ಪ್ರಹಸ್ಥಾದಿ ಮಂತ್ರಿವರ್ಯರು, ಅಭೇದ್ಯವಾದಂಥ ಕೋಟೆ.
ರಣದಲ್ಲಿ ವೈಶ್ರವಣನನ್ನ ಅಂದ್ರೆ ಕುಬೇರನನ್ನೇ ಸೋಲಿಸಿದ್ನಂತೆ ರಾವಣ, ಅವನ ಅಣ್ಣ ಅವನು. ಆ ಕುಬೇರನನ್ನು ಸೋಲಿಸಿ ಪುಷ್ಪಕ ವಿಮಾನವನ್ನು ಹೊಂದಿದವನು. ನೋಡಿ, ಇವತ್ತಿನ ಕಾಲದಲ್ಲಿ ಅವ್ರ ವಿಮಾನ ತಗೊಂಡ್ರು, ಇವ್ರ ವಿಮಾನ ತಗೊಂಡ್ರು, ಅವರು ಶ್ರೀಮಂತರು, ಅಂಬಾನಿ ಶ್ರೀಮಂತರು, ಅದಾನಿ ಶ್ರೀಮಂತರು ಅಂತೀವಿ. ಆದ್ರೆ ರಾವಣ ತ್ರೇತಾಯುಗದಲ್ಲೇ ಪುಷ್ಪಕ ವಿಮಾನ ಇತ್ತು ಅವನ ಹತ್ರ, ಅಯೋಧ್ಯೆಯಲ್ಲಿರ್ಲಿಲ್ಲ, ಲಂಕೆಯಲ್ಲಿತ್ತು. ಅಂತ ರಾವಣೇಶ್ವರ ಆಳ್ತಿದ್ದಾನೆ ಆ ಲಂಕಾ ಪಟ್ಟಣವನ್ನ ಹಂಸಾನಂದಿನಿಯಲ್ಲಿ. ಭುವನ ಬ್ರಹ್ಮಾಂಡದೊಳನ್ನ ಎದುರು ನಿಲ್ಲುವ ಧೀರರನು ನಾ ಕಾಣೆ. ಪ್ರಹಸ್ತ, ಸುರನರರಲ್ಲೇ ಅತೀತನಾಗಿರುವ ಈ ಕೈಕಸಾದೇವಿ ಗರ್ಭಾಂಸ ಸಂಭೂತನಿಗೆ ಅಧಾರು ಸರಿ ಸಮರಿಹರೋ ಇಹರೋ ಇಹರೋ. ಆ ನನಗೆ ಸರಿ ಸಮಾನರಾರಿಹರು, ಆ ನನಗೆ ಸರಿ ಸಮಾನರಾರಿಹರು. ಇರುತಿಹರೆ ಧರೆಯೊಳಗೆ ಸರಿ ಸಮರು, ಇರುತಿಹರೆ ಧರೆಯೊಳಗೆ ಸರಿ ಸಮರು, ಇರುತಿಹರೆ ಧರೆಯೊಳಗೆ ಸರಿ ಸಮರು, ಆ ನನಗೆ ಸರಿ ಸಮಾನರಾರಿಹರು. ಪ್ರಹಸ್ತ, ಪರಶಿವನೊರ ಬಲ ಪಡೆದ ಎನ್ನನು ಎದುರಿಸುವುದೀರರ ಕಾಣೆನು ಸಿದೆಯೊಳು. ಪರಶಿವನೊರ ಬಲ ಪಡೆದ ಎನ್ನನು ಎದುರಿಸೋದೀರರ ಕಾಣೆನು ಕ್ಷಿತೆಯೊಳು. ಭುವನ ಬ್ರಹ್ಮಾಂಡ ಎನ್ನ ಅಣತಿಯೊಳು, ಭುವನ ಬ್ರಹ್ಮಾಂಡ ಎಲ್ಲ ಅಣತಿಯೊ ತಡೆಯುತ್ತಲಿರುವಲ್ಲು ಬಿಡುವೆದ ನಾನು. ನನಗೆ ಸರಿ ಸಮಾನರಾರಿಹರು, ನನಗೆ ಸರಿ ಸಮಾನರಾರಿಹರು, ನನಗೆ ಸರಿ, ನನಗೆ ಸರಿ, ನನಗೆ ಸರಿ ಸಮಾನರಾರಿಹರು. ಪ್ರಹಸ್ತ, ಸಪ್ತ ಲೋಕದಲ್ಲಿಯೂ ನನಗೆ ಎದುರಿಲ್ಲ. ಭುವನ ಬ್ರಹ್ಮಾಂಡದಲ್ಲಿ ಶತ್ರುಗಳಿಲ್ಲದ ಏಕೈಕ ದಾನವ ದೊರೆಯೆಂದರೆ ನಾನು ತಾನೇ ಮಹಾಪ್ರಭು. ನಿಮ್ಮ ಕೀರ್ತಿಯು ಕೈಲಾಸಗಿರಿಗಿಂತ ಮುಗಿಲೆತ್ತರ ಮುಟ್ಟಿದೆ ಸ್ವಾಮಿ. ಆದರೆ ಈ ಕ್ಷಿತೆಯೊಳಗೆ ಮತ್ತಷ್ಟು ದೇಶಗಳನ್ನ, ಮತ್ತಷ್ಟು ನಾಡು ನಮ್ಮ ವಶವಾಗಬೇಕು. ಅದಕ್ಕೆ ನೀವೀಗಲೇ ದಿಗ್ವಿಜಯಕ್ಕೆ ಸನ್ನದ್ಧರಾಗಬೇಕು. ಹೌದು ಪ್ರಹಸ್ತ, ಭುವನ ಬ್ರಹ್ಮಾಂಡವೇ ನನ್ನ ವಶವಾಗುವ ತನಕ ನೆಮ್ಮದಿ ಎಲ್ಲಿಯದು? ಸಿದ್ಧವಾಗಲಿ ಸೇನೆ, ಹೊರಡೋಣ ದಿಗ್ವಿಜಯಕ್ಕೆ. ಸೇನೆ ಸಿದ್ಧವಾಗಿದೆ. ಆ ರಕ್ಕಸ ಸೇನೆ ಲಂಕೆಯನ್ನು ದಾಟಿ ಸಮುದ್ರವನ್ನು ಹಾರಿ ಭುವನ ಬ್ರಹ್ಮಾಂಡವನ್ನು ವಶಪಡಿಸಿಕೊಳ್ತಾ ಇದೆ. ಹೊರಟಿದ್ದಾರೆ. ಪಾಹಿ ಪದ್ಮ ಬಂದು ನೇತ್ರ ಸಾಗರ ಅನಂತರ, ಪಾಹಿ ಪದ್ಮ ಬಂದು ನೇತ್ರ ಸಾಗರ ಅನಂತರ, ಬೇರೆ ಮೀರಿದಾಸೆಯಿಂದ ಹೊರಟ ರಾವಣೇಶ್ವರ, ಬೇರೆ ಮೀರಿದಾಸೆಯಿಂದ ಹೊರಟ ರಾವಣೇಶ್ವರ, ಪಾಹಿ ಪದ್ಮ ಬಂದು ನೇತ್ರ ಸಾಗರ ಅನಂತರ. ರಾವಣ ದಿಗ್ವಿಜಯವನ್ನು ಸಾಧಿಸಲಿಕ್ಕೆ ಹೊರಟ. ಅವನೇನೋ ಹೊರಟ, ಆದ್ರೆ ಅವನ ತಾಯಿ ಕೈಕಸಾದೇವಿಗೆ ಮಾತ್ರ ಆತಂಕ. ಕಾರಣ, ಆ ತಾಯಿ ದುಃಖ ಮಾಡ್ತಾ ಇದ್ದಾಳೆ. ನನ್ನ ಮಗ ರಾವಣನಿಗೆ ದೇಹದಲ್ಲಿ ಬಲವಿದೆ, ಆದ್ರೆ ವರಬಲವಿಲ್ಲ. ಜನನ ಮರಣಗಳನ್ನು ಗೆದ್ದವನಲ್ಲ ನನ್ನ ಮಗ. ಯಾವ ಸಮಯದಲ್ಲಿ ಈ ಸಮರಭೂಮಿಯಲ್ಲಿ ನನ್ನ ಮಗನಿಗೆ ಅದೇನು ಕೇಡುಂಟಾಗುವುದೋ, ಅದಕ್ಕೇನು ಮಾಡಬೇಕೀಗ? ನಾನು ನನ್ನ ಮಗನಿಗಾಗಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಯಾರನ್ನ ಕುರಿತು ಪ್ರಾರ್ಥನೆ ಮಾಡ್ತಾಳೆ? ದಾನವ ಕುಲಗುರುಗಳು ಶುಕ್ರಾಚಾರ್ಯರು, ಅವರನ್ನ ಕುರಿತು ಪ್ರಾರ್ಥನೆ ಮಾಡ್ತಿದ್ದಾಳೆ. ಗುರುದೇವ ದಯ ಮಾಡ್ಸಪ್ಪ, ಬಾರಯ್ಯ ಗುರುದೇವ, ಬಂದೆನ್ನ ಉದ್ಧರಿಸೋ ದೇವಾ, ಬಾರಯ್ಯ ಗುರುದೇವ. ದೀನಳ ಬೊರೆಯ ಆಲಿಸಿ ಬಾರೋ ಗುರುದೇವ, ದೀನಳ ಬೊರೆಯ ಆಲಿಸಿ ಬಾರೋ, ದಾನವ ರಕ್ಷಕ ಶ್ರೀ ಗುರುದೇವ. ಬಾರಯ್ಯ ಗುರುದೇವ ಗುರುದೇವ ಗುರುದೇವ. ಪ್ರಾರ್ಥಿಸಿದಾಕ್ಷಣ ಗುರುಗಳಾದ ಶುಕ್ರಾಚಾರ್ಯರು ತಟ್ಟನೆ ಪ್ರತ್ಯಕ್ಷರಾದರು. ಜಟಾವಲ್ಕಲ, ಕರದಲ್ಲಿ ಕಮಂಡಲ, ಕೊರಳ ತುಂಬ ರುದ್ರಾಕ್ಷಿ ಮಣಿಮಾಲೆ.
ಆನಂದವಾಗಿ ಆ ಗುರುಗಳು ಬಂದು ಹೇಳ್ತಿದ್ದಾರಮ್ಮ, ಕೈಕಸಾದೇವಿ, ಇಷ್ಟು ಭಕ್ತಿಯಿಂದ ತನ್ಮಯತೆಯಿಂದ ನನ್ನನ್ನು ಕರೆದ ಕಾರಣವೇನಮ್ಮ? ಗುರುಗಳೇ, ನನ್ನ ಮಗ ರಾವಣ ದಿಗ್ವಿಜಯಕ್ಕಾಗಿ ಹೊರಟಿದ್ದಾನೆ. ಎಲ್ಲಿ ಸಮರ ಭುವಿಯಲ್ಲಿ ಅವನಿಗೆ ಕೆಡುಕುಂಟಾಗುವುದೋ ಎಂಬ ಭಯ ನನ್ನನ್ನು ಕಾಡುತ್ತಿದೆ ಸ್ವಾಮಿ. ದಯಮಾಡಿ ನೀವು ಗುರುಗಳು ನನ್ನ ಮಗನಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ, ನನ್ನ ಮಗನಿಗೆ ಯಾವ ತೊಂದರೆ ಆಗಬಾರದು. ಅದಕ್ಕೆ ಆ ಗುರುಗಳು ಹೇಳ್ತಿದ್ದಾರಮ್ಮ, ಎತ್ತ ತಾಯಿಯ ಮನದ ಬಯಕೆ ಈ ಮಟ್ಟಕ್ಕಿರುವಾಗ ನಿನ್ನ ಮಗನಿಗೆ ಯಾವ ಕೆಡುಕಾಗುತ್ತದೆ ತಾಯಿ? ಅದಲ್ಲದೆ ನಿನ್ನ ಮಗನಿಗೆ ಶಿವನ ವರಬಲವಿದೆ. ನಿನ್ನ ಮನಸ್ಸಿಗೆ ಸಮಾಧಾನವಾಗಬೇಕು ಅಂದ್ರೆ ಒಂದು ಕೆಲಸ ಮಾಡಮ್ಮ. ಏನು ಮಾಡ್ಲಿ ಗುರುಗಳೇ? ಮಾಸ ಶಿವರಾತ್ರಿ ವ್ರತ ಮಾಡು. ಗುರುಗಳೇ, ಮಹಾಶಿವರಾತ್ರಿ ಕೇಳಿದ್ದೇನೆ, ಇದ್ಯಾವುದಿದು ಮಾಸ ಶಿವರಾತ್ರಿ? ಅಮ್ಮ, ವರ್ಷಕ್ಕೊಂದು ಬಾರಿ ಬರ್ತಕ್ಕಂಥದ್ದು ಮಹಾಶಿವರಾತ್ರಿ. ಪ್ರತಿ ತಿಂಗಳು ಶಿವನ ಆರಾಧನೆ ಮಾಡಬೇಕು, ಇದು ಮಾಸ ಶಿವರಾತ್ರಿ. ನೀನು 9 ದಿನಗಳ ತನಕ ಶಿವನ ಪೂಜೆ ಮಾಡು. ಹೇಗೆ ಮಾಡು? ಸಮುದ್ರ ದಂಡೆಗೆ ಹೋಗಿ ಮಾಘ ಸ್ನಾನ ಮಾಡಿ, ನಿನ್ನ ಕೈಯಾರ ಆ ಮಳಲಿನ ಲಿಂಗವನ್ನ ಮಾಡಿ, ಅದನ್ನು ಅಲಂಕಾರ ಮಾಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಇತ್ತ ಪೂರ್ತ ಕತ್ತಲು ಇರಬಾರದು, ಅತ್ತ ಪೂರ ಬೆಳಕು ಇರಬಾರದು, ಅಂತಹ ಸಮಯದಲ್ಲಿ ಶಿವನ ಪೂಜೆ ಮಾಡು ತಾಯಿ. 1 2 3 4 5 6 7 8 ದಿನಗಳ ಪೂಜೆ ಮುಗಿದು 9ನೇ ದಿನ ಶಿವ ಒಲಿದು ಬರ್ತಾನೆ. ನಿನಗೆ ಮಕ್ಕಳಿಗೆ ಬೇಕಾದ ವರವನ್ನ ನೀನೇ ಕೇಳಿಕೊಳ್ಳಮ್ಮ. ಆ ಗುರುಗಳ ಮಾತನ್ನು ಕೇಳಿ ಸಂತೋಷವಾಗಿ ಒಪ್ಪಿಗೆ ಸೂಚಿಸಿದಂತ ತಾಯಿ ಕೈಕಸಾದೇವಿ ಆ ಮಾಸ ಶಿವರಾತ್ರಿ ವ್ರತವನ್ನು ಮಾಡಲು ಮುಂದಾಗಿದ್ದಾಳೆ. ಜಯ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ ಶಂಭೋ. ಹಾಲರವಿ ಬಂದೋ ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ,
ಆಲರವಿ ಬಂದೋ ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಮದುವೆಗೆ ವಾಲಾಡಿ ಬಂದೋ.
ತಾಳು ಬೆಟ್ಟದಲ್ಲಿ ತಮಟೆಯ ಸದ್ದೇನೋ, ತಾಳು ಬೆಟ್ಟದಲ್ಲಿ ತಮಟೆಯ ಏನೋ ತಮಟೆಯ ಸದ್ದಿಗೆ
ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಮದುವೆಗೆ ವಾಲಾಡಿ ಬಂದೋ.
ಸರಗೂರಿನಿಂದ ಶರಣರು ಬಂದಾರೋ, ಸರಗೂರಿನಿಂದ ಶರಣರು ಬಂದಾರೋ, ಶರಣೆಂದು ಶರಣೆಂದು ಏಳು ಮಲೆಗೆ ಆಲರವಿ
ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಮದುವೆಗೆ ವಾಲಾಡಿ ಬಂದೋ.
ಆನಂಪಾಡಿಂದ ವಾಲೂಗ ಮಾಡಿಕೊಂಡು,
ಆನಂಬಾಡಿಂದ ವಾಲೂಗ ಮಾಡಿಕೊಂಡು,
ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದೋ,
ಮಧ್ಯಾಹ್ನದೊತ್ತಿಗೆ ಏಳು ಮಲೆಗೆ ಆಲರವಿ ಬಂದೋ, ಆಲರವಿ ಬಂದೋ, ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಮದುವೆಗೆ ವಾಲಾಡಿ ಬಂದೋ.
ಉಘೇ ಮಾದಪ್ಪ. ಆಲಳ್ಳ ತುಂಬಿ ಜಲದ ಕೊಳ ತುಂಬಿ, ಆಲಳ್ಳ ತುಂಬಿ
ಜಲದ ಕೊಳ ತುಂಬಿ,
ಜೊಲುತ್ತ ವಾಲುತ್ತ ಏಳು ಮಲೆಗೆ ಆಲರವಿ ಬಂದೋ,
ಜೊಲುತ್ತ ವಾಲುತ್ತ ಏಳು ಮಲೆಗೆ ಆಲರವಿ ಬಂದೋ, ಆಲರವಿ ಬಂದೋ, ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಮದುವೆಗೆ ವಾಲಾಡಿ.
ಬಂದೋ, ಮದೇವ್ಗೆ ವಾಲಾಡಿ ಬಂದೋ, ಮದೇವ್ಗೆ ವಾಲಾಡಿ ಬಂದೋ, ಮದೇವ್ಗೆ ವಾಲಾಡಿ ಬಂದೋ.
ಹೇ ಮಹದೇಶ್ವರ, ಹೇ ಬಸವೇಶ್ವರ. ಬಸವೇಶ್ವರನ ಮಹದೇಶ್ವರನ ಆಶೀರ್ವಾದವನ್ನು ಕೋರ್ತಾ, ಯಾಕೆ ಸ್ಮರಣೆ ಮಾಡಬೇಕು ಅಂದ್ರೆ.